RRS News Gauribidanur ವರದಿ. ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ರವರು ಗೌರಿಬಿದನೂರಿನ ಪ್ರವಾಸಿ ಮಂದಿರದಲ್ಲಿ ZPTPS ಚುನಾವಣೆಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ತಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಯ ಸಭೆಯನ್ನು ಆಯೋಜಿಸಿದ್ದರು. ಈ ವೇಳೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಂಹದ ಮೇಲೆ ಗೂಬೆ ಕೂರಿಸಲು ಸಾಧ್ಯವಿಲ್ಲ ಎಂದು ತಿಳಿಸಿದರು.
ZPTP ಮುಖಂಡರ ಪೂರ್ವ ಸಭೆ ಕರೆದಿದ್ವಿ, ಪೂರ್ವಭಾವಿ ಸಭೆ ಗೌರಿಬಿದನೂರು IBಯಲ್ಲಿ ಒಂದು 100ಕ್ಕೂ ಹೆಚ್ಚು ಮುಖಂಡರನ್ನ ಕರೆದು ನಮ್ಮ ಮುಖಂಡರ ಕಷ್ಟ ಸುಖ ವಿಚಾರಿಸಿ, ಮತ್ತು ಮಂಚೇನಹಳ್ಳಿ ನೆಕ್ಸ್ಟ್ ನಮ್ಮದು 2 ZP 7 TPS election ಇದೆ, ಯಾವ ಟೈಮಲ್ಲಿ ಬೇಕಾದರೂ ಅನೌನ್ಸ್ ಆಗ್ಬೋದು, ಅದ್ರ ಬಗ್ಗೆ ಚರ್ಚೆ ಮಾಡಲಾಯ್ತು ಸರ್.
ಇದು ಮೊನ್ನೆ ಶೂಟ್ ಔಟ್ ಆಯ್ತಲ್ಲ ಸರ್, ಆ ಗಣಿಗೆ ನೀವೇ ಪರ್ಮಿಷನ್ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು BJPಯವರು ಗೂಬೆ ಕೂರಿಸ್ತಾ ಇದ್ದಾರೆ, ಅದಕ್ಕೆ ನೀವೇನು ಹೇಳ್ತೀರಾ ಸರ್?
ಅದು 21ರಲ್ಲಿ ಪರ್ಮಿಷನ್ ಬಂದಿರೋದು ನಿಮಗೂ ಗೊತ್ತಿದೆ ಆನ್ ಪೇಪರು. ಅದಾದಮೇಲೆ DC ಅವರು ಒಂದು 10 ಜನ ರೈತರು ಕೇಳಿದ್ರೆ ರಸ್ತೆಗೆ ಪರ್ಮಿಷನ್ ಕೊಟ್ಟಿರೋದು, ಗಣಿಗಲ್ಲ, ರಸ್ತೆಗೆ. ರೈತರು ಒಂದು 20 ಜನ ನೀವು ರಸ್ತೆ ಕೊಡಿ ಅಂತ ಅರ್ಜಿ ಕೊಟ್ಟರು ರಸ್ತೆ ಮಾಡಿಕೊಡ್ಬೇಕಾಗತ್ತೆ. ಈಗ ಆ ರಸ್ತೆ ಆ ಊರಿನ ರೈತರೆಲ್ಲ ಸೈನ್ ಹಾಕಿರೋ ಕಾಪಿ DC ಹತ್ರ ಇದೆ. ರೈತರ ರಸ್ತೆ ಕೊಟ್ಟಿರೋದು ಪರ್ಮಿಷನ್. ಆ ರಸ್ತೆ ಅವ್ರು ಮಾಡೋಕ್ಕೆ ಹೋದಾಗ ಶೂಟೌಟ್ ಆಗಿರೋದು. ಗಣಿಗೆ ಪರ್ಮಿಷನ್ ಕೊಟ್ಟಿದ್ದು 21ರಲ್ಲಿ. ಆವತ್ತು ನಾರಾಯಣ ಸ್ವಾಮಿ ಅವರು MLC BJPಯವರು, ಆವತ್ತಿನ ಶಾಸಕರು BJPಯವರು, ಸರ್ಕಾರ BJP ಅವ್ರು ಕೊಟ್ಟಿರೋದು. ಶೂಟೌಟ್ ಮಾಡಿರೋನು BJP, crusher BJP, ಅದನ್ನು ವಿರೋಧ ಮಾಡ್ತಿರೋರು BJP. ಈಗ ನಾವು ಕ್ಯಾನ್ಸಲ್ ಮಾಡಿದ್ದೀವಲ್ಲ, ಒಂದೇ ದಿನಕ್ಕೆ ಕ್ಯಾನ್ಸಲ್ ಮಾಡಿದ್ದೀವಿ.
ಕ್ಯಾನ್ಸಲ್ ಮಾಡಿದ್ದು ಅಂದರೆ ಸುಮ್ಮನೆ ನಿಮ್ಮ ಮೇಲೆ ಗೂಬೆ ಕೂರಿಸ್ತಾರೆ ರಾಜಕೀಯ ಷಡ್ಯಂತ್ರ ಮೇಲೆ ಅಂತ.
ಏನು ಷಡ್ಯಂತ್ರ ಇಲ್ಲ, ಅವ್ರು ನನ್ನ ಮೇಲೆ ಗೂಬೆನೂ ಕೂರ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಪತ್ರ ಹಾಕ್ಬಿಟ್ಟು
ಅಲ್ಲ, ಸಿಂಹ ಮೇಲೆ ಎಲ್ಲ ಗೂಬೆ ಕೂರಿಸಿದ್ರೆ ಸಿಂಹ ಸುಮ್ಮನೆ ಇರುತ್ತೇನ್ರಿ? Thank you sir, thank you so much.
Okay, thank you.